ಸರಿ ಕಣಮ್ಮ ಅಂದ. ಬೇಡ ಕಣ್ ಬಾರಪ್ಪ ಅಂದೆ. ಅಮ್ಮ ಬರ್ತೀನಿ ಕಣಮ್ಮ, ಹೋಯ್ ಪಾರ್ಟಿ ಅಲ್ವನಮ್ಮ ಬರ್ತೀನಿ ಅಂತ ಹೇಳ್ದೆ. ಆಮೇಲೆ ರಾತ್ರಿ ಹನ್ನೊಂದುವರೆಯಲ್ಲಿ ಫೋನ್ ಮಾಡ್ದೆ. ಅಮ್ಮ ಬಿಟ್ಟು ಅವಳು ಅವಳು ಟಾರ್ಚರ್ ಕೊಡ್ತಾಳೆ ಕಣಮ್ಮ ಅವಳು ಸಖತ್ತಾಗಿ, ನನಗೆ ಕಾನ್ಫರೆನ್ಸ್ ಹಾಕ್ತೀನಿ ಮಾತಾಡಮ್ಮ ಬೈಯಮ್ಮ ಅಂತ ಅಂದ. ಯಾಕೆಲ್ಲ ಅವಳಿ ನೀನು ಏನಕ್ಕೆ ಅಲ್ಲ ಅಂದಮೇಲೆ ನನ್ನ ಮಗನ ಸುದ್ದಿ ಯಾಕೆ ಒಯ್ದೆ ಅಂದೆ. ಅವನು ಕೆಟ್ಟ ಕೆಟ್ಟದಾಗಿ ಬೈದ. ಬೇಡ ಕಣಮ್ಮ ನೀನು ಸವಾಸ ಬೇಡ ಕಣ್ ಬಾರೋ, ನಿನಗೆ ಬೇಡ ನಾನು ಹೇಳ್ತೀನಿ ಕೇಳಪ್ಪ ಅಂದೆ. ಸರಿ ಕಣಮ್ಮ ಅಂದೆ. ಆಮೇಲೆ ನನ್ನ ದೊಡ್ಡ ಮಗನೇ ಅಪ್ಪ ನೋಡೋ ಫೋನ್ ಮಾಡ್ತಾಳೆ ಅಂತಂದೆ. ಅಷ್ಟೊತ್ತಿಗೆ ಅವನು ಹೋಗೋ ಹೊತ್ತಿಗೆ ಏನು ಮಾಡಿದ, ಚಾಕು.
ಯಾರು ಫೋನ್ ಮಾಡಿದ್ದು?
ಯಾರಿಗೆ?
ನೀವು ನಿಮ್ಮ ಮಗಂಗೆ ಫೋನ್ ಮಾಡ್ತಿದ್ದು ಯಾರು? ಏನು ಹೆಸರು ಅವ್ರದ್ದು?
ಅವಳು ಭವಾನಿ ಅಂತವ.
ನಿಮ್ಮೂರಲ್ಲ?
ಹ್ಞೂ, ಗುರುನಹಳ್ಳಿನೇ ಗುರುನಹಳ್ಳಿ.
ಈಗ ನಿನ್ನೆ ಏನಾಯ್ತಂತ ಅಶೋಕ ಹೋಟ್ಲಲ್ಲಿ?
ಏನಾಯ್ತು?
ಏನು ಅಂತ ಗೊತ್ತಿಲ್ಲ. ಇವನು ಪಾರ್ಟಿಗೆ ಹೋಗಿದ್ದ.
ಹಾಂ,
ಅವಳೇನೋ ಫೋನ್ ಮಾಡ್ತಾಳೆ, ನಾನು ಸಖತ್ತಾಗಿ ಫೋನ್ ಏನೋ ತೆಗ್ದಿಲ್ಲ ಅಂತ ಸಖತ್ತಾಗಿ ಗಲಾಟೆ ಮಾಡಿದ್ಲಂತೆ. ಆಮೇಲೆ ಫೋನ್ ತೆಗ್ದು ಇವನು ಬೈದವನೆ, ಅವಳು ಬೈದವಳೆ ಸಖತ್ತಾಗಿ. ಆಮೇಲೆ ನನಗೆ ಫೋನ್ ಮಾಡ್ದೆ, ಅಮ್ಮ ನೋಡಮ್ಮ ಬೇಡ ಅಂದ್ರೆ ಕೇಳ್ತೀಯ ನೀನು, ಹೇಳಿದ ಮಾತು ಕೇಳಲ್ವ ಅಂತೀಯ ನನ್ನ ಮಗ, ನೋಡಮ್ಮ ಕಾನ್ಫರೆನ್ಸ್ ಹಾಕ್ತೀನಿ ಬೈಯಮ್ಮ ನೀನು ಅವಳನ್ನ ಅಂತ ಅಂದ. ಸರಿ ಕಣಪ್ಪ, ಯಾಕೆ ಬೇಕು ನಿನಗೆ ನನ್ನ ಮಗ ಅಲ್ಲ ಅಂದ್ಮೇಲೆ ನಿನಗೆ ಏನಕ್ಕೆ ಬೇಕು, ನೀನು ಯಾಕೆ ಹೋಗ್ತಾ ಇದೀಯ ಅಂತ ನಾನು ಅಂದೆ. ಅಂತ ಆಮೇಲೆ ಇವನು ಬಾಯಿಗೆ ಬಂದಂಗೆ ಬೈತಿದ್ದ, ಅವಳು ಬೈತಾ ಇದ್ಲು ಪಾಪ. ಮತ್ತು ಕೊನೆಗೆ ಏನು ಮಾಡ್ಕೊಂಡ ಅಂತ ನನಗೆ ಗೊತ್ತಿಲ್ಲ. ನನ್ನ ಮಗನಿಗೆ ನೋಡಿ ಚಾಕು ಹಾಕ್ಯಾಳೆ, ಆ ಥರದ್ದು ಮಾಡಾಳ. ನನ್ನ ಹೆಂಗ್ಸನ್ನ ಹದಿನೈದು ವರ್ಷದ ಚಾಕು ಹಾಕ್ಯಾಳಂತೆ ಸೈಡಲ್ಲಿ ಪ್ಲೇಟ್ ಆಗೈತೆ ಪ್ಲೇಟಲ್ಲಿ ಸೈಡಾಗಿ ಏಟಾಯ್ತೆ
ಈಗೇನು ಚಾಕು ಹಾಕಿದ್ದಾರಾ? ಹಾಂ,
ಏನು ಜಾಸ್ತಿ ಸೀರಿಯಸ್ ಆಗಿದೆಯಾ?
ಚಾಕು ಹಾಕ್ಯಾಳ. ಸೀರಿಯಸ್ ಆಪ್ರೇಷನ್ ಆಗ್ಬೇಕಂತ,
ಡಾಕ್ಟ್ರು ಏನಂದ್ರು?
ಏನು ಹೇಳ್ತಾ ಇದ್ದಾರೆ?
ಆಪ್ರೇಷನ್ ಆಗಬೇಕು ಅಂತ.
ಯಾರು ಚಾಕು ಹಾಕಿರೋದೇನೋ ಗೊತ್ತಿಲ್ಲ.
ಹುಡುಗಿ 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 ಹಾಕಿರೋದು.
ಏನು ಇವರಿಬ್ರು ಫಸ್ಟ್ ಪ್ರೀತಿ ಮಾಡ್ತಾರೆ?
ಪ್ರೀತಿ ಮಾಡ್ಕೊಂಡಿದ್ರಂತ ನಮಗೆ ಗೊತ್ತಿಲ್ಲ ಸರ್. ಅದು ಅವಳು ಒಂದು ವರ್ಷದಿಂದ ಈಚೆ ಗಲಾಟೆ ಆಗಿತ್ತು ನಮ್ಮ ಮನೆ ಹತ್ರ ಸುಮಾರು. ನಾನು ಇರಲಿಲ್ಲ, ಎಲ್ಲೋ ಬೆಂಗ್ಳೂರಿಗೆ ಹೋಗಿದ್ದೆ. ಬೆಂಗಳೂರಿಂದ ಬರೋತ್ತಿಗೆ ಗಲಾಟೆ ಆಯಿತು. ನಾನು ಫ್ಯಾಕ್ಟ್ರಿ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ, ಯಾಕೆ ಹಿಂಗೆಲ್ಲ ಆಂಟಿ ನೀನೇನು ಟೆನ್ಷನ್ ತಗೊಬೇಡ, ನಾವು ಫ್ರೆಂಡ್ಶಿಪ್ ಥರ ಇದೀವಿ ಕಣಂಟಿ, ಅವ್ರಿಗೆ ಅವನಿಗೂ ನನಗೆ ಏನೂ ಸಂಬಂಧ ಇಲ್ಲ, ನಾನು ಏನಿಲ್ಲ ನಮ್ಮ ಅಣ್ಣ ತಮ್ಮಂದಿರು ಬಂದು ಗಲಾಟೆ ಮಾಡೋರು ಕಣಂಟಿ, ಅಷ್ಟು ಬಿಟ್ಟು ನನಗೆ ಏನಿಲ್ಲ ಅಂತ ಹೇಳಿದ ಒಂದು ಯಾವಾಗ ನನಗೆ ಗೊತ್ತಿತ್ತು.
ಏನು ಕೆಲಸ ಮಾಡ್ತಿದ್ರು ಮನು?
ಮನು ಅಂಗಡಿ ಮಾಡಿದ್ವಿ, ಪ್ಲೌಡ್ ಅಂಗಡಿ ಬಂಬೆ ಬಜಾರ್ನಲ್ಲಿ.
ಹಾಸನದಲ್ಲಿ.
ಯಾವ ಹುಡುಗಿ ಹೆಂಗೆ ಪರಿಚಯ?
ಪರಿಚಯ ಒಂದೇ ಊರು,
ಒಂದೇ ಒಂದು.
ಹಾಂ,
ಒಂದೇ ಊರು.
ನಿಮ್ಮ ನಿಮ್ಮ ಹೆಸರು?
ಜಯಲಕ್ಷ್ಮಿ.
ಪ್ರಕಾಶ್ ಅವ್ರು ಯಾರನ್ನ ಮಾತಾಡ್ಸ್ತಿದ್ದ ಕರೀಲಿ.
ಹುಡುಕಿ ಬಂದಿರೋದು ಎಲ್ಲರೂ ಹುಡುಕಿ ಬಂದು ಅವ್ನು ಫಸ್ಟೇ ಹೋಗ್ಯಾನೆ. ಇವಳು ಟೀಚರ್ ಅಂತ ಅನ್ನಿಲ್ಲ, ಹೊರಗಡೆ ಇದ್ದು ಕಾದಾಳೆ. ಕಾದು ಹತ್ತು ಹನ್ನೊಂದು ಗಂಟೆ ಆದಮೇಲೆ ಹಂಗೆ ಹುಡುಕಿಸಿ ಒಳಗೆ ಹೋಗಿರೋದು. ಹೋಗಿ ಹುಡುಕಿ ಗಲಾಟೆ ಮಾಡ್ತಿರೋದಲ್ಲ ಅವನ ಜೊತೆ.
ಹ್ಞೂ.
ಬರ್ಬೇಕಾದ್ರೆ ನಾನೇ ಕರ್ಕೊ ಬರ್ತಿದ್ದೆ, ನನ್ನ ಎದುರಿಗೆ ಚುಚ್ಚಿದ್ಲು ಚಾಕು.
ಯಾರು?
ಅವಳು ಭವಾನಿನ ನನ್ನ ತಮ್ಮನ.
ಏನು ಲವ್ ಗಿವ್ ಮಾಡ್ತಾಯಿದ್ರು?
ಅದೇನಪ್ಪ ಅದೇನು ಗೊತ್ತಿಲ್ಲ ನಮ್ಗೆ, ಅದೇನು ಮಾಡ್ತಾರೆ ಏನಂತ ಗೊತ್ತಿಲ್ಲ. ಒಂದೇ ಕ್ಲಾಸ್ಮೇಟ್ ಒಟ್ಟಿನಲ್ಲಿ.
ಎಷ್ಟು ಎಷ್ಟು ಗಂಟೆ ಚುಚ್ಚಿದ್ದು?
ಹನ್ನೆರಡುವರೆಯಲ್ಲಿ ಹನ್ನೆರಡುವರೆ
ಹನ್ನೆರಡುವರೆ. ಈಗ ಡಾಕ್ಟ್ರ್ ಏನು ಹೇಳ್ತಿದ್ದಾರೆ ಹುಡುಗಿ ಬಗ್ಗೆ? ಹುಡುಗನ
ಡಾಕ್ಟ್ರಿಗೆ ಒಂಚೂರು ಸೀರಿಯಸ್ ಐತೆ, ಒಂಚೂರು ಚೆಕ್ ಮಾಡ್ಬೇಕು ಐತೆ.
ಏನು ಚಾಕು ತಗೊಬಂದಿದ್ರ ಹುಡುಗಿ?
ಚಾಕು ಜೋಬಲ್ಲಿ ಇಟ್ಕೆ ಬಂದಿದ್ದ ಅವಳೆ.
ಎಲ್ಲಿ ಪಾ ಎಲ್ಲಿ ಪಾರ್ಟಿ ನಡೀತಿದೆ?
ಅಶೋಕ ಇದ್ರಲ್ಲಿ ಅಶೋಕ ಹೋಟ್ಲ್ ಒಳಗಡೆನೆ.
ಅಶೋಕ ಹೋಟ್ಲು. ಹಾಂ.
ಆಮೇಲೆ ಪೊಲೀಸ್ನವರೆಲ್ಲ ಅಲ್ಲೇ ಇದ್ದರು, ಅವರೇ ಬಂದರು. ಆಮೇಲೆ ಅವರೇ ಒಬ್ಬರು ಕರ್ಕೊಬಂದು ಅಡ್ಮಿಟ್ ಮಾಡಿದ್ರು.
ಹಾಂ.
ಅಲ್ಲ, ಇಬ್ಬರು ಒಟ್ಟಿಗೆ ಹೋಗಿದ್ರಾ ಅಥವಾ ಹೆಂಗೆ?
ಇಲ್ಲ, ಬೇರೆ ಬೇರೆ ಹೋಯ್ತು. ಫಸ್ಟೇ ಹೋಗಿದ್ದ, ಅವಳು ಹುಡುಕಿ ಹೋಗಿರೋದು ಕೊನೆಗೆ. ಇವ್ನು ಫಸ್ಟೇ ಪಾರ್ಟಿಗೆ ಹೋಗಿದ್ದ.
ಅವ್ರಿಗೆ ಎಂಟ್ರಿ ಇತ್ತಾ?
ಅವ್ರಿಗೆ ಎಂಟ್ರಿ ಇಲ್ಲ, ಅವಳಿಗೆ ಇರಲಿಲ್ಲ.
ಮತ್ತೆ ಹೆಂಗೆ ಹೋಗಿದ್ರು?
ಹೆಂಗೆ
ಅವಳು ಹೆಂಗೆ ಹೋದ್ಲು ಅಂತ ಗೊತ್ತಿಲ್ಲ. ಎಲ್ಲ ಹೊರಗಡೆ ಬರ್ತಾರಲ್ಲ, ಯಾರ್ದೋ ಪಾಸ್ ಇಸ್ಕೊ ಹೋಗಿ ಬ್ಯಾಟ್ ಇಸ್ಕೊಂಡು ಒಳಗೆ ಹೋಗಿರೋದು ಕೊನೆಗೆ ಹನ್ನೆರಡು ಗಂಟೆಗೆ.
ಅವರು ಇಬ್ಬರು ಲವ್ ಮಾಡ್ತಾಯಿದ್ರಾ?
ಅದೇನಪ್ಪ, ಅದೇನು ಗೊತ್ತಿಲ್ಲ. ಲವ್ ಮಾಡ್ತಾರೆ, ಏನು ಮಾಡ್ತಾರೆ. ಒಟ್ಟು ಒಂದೇ ಕ್ಲಾಸ್ಮೇಟ್, ಒಂದೇ ಊರು.
ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ತನುಕುಮಾರ್.
ಓಕೆ.
ಹ್ಞೂ.